ಇಪ್ಪತ್ತೈದು ವಯಸ್ಸಿನ ಯುವಕನ ಜೊತೆ ಐವತ್ತೈದು ವಯಸ್ಸಿನ ಆಂಟಿ ಎಸ್ಕೇಪ್. ಅಳಿಯನನ್ನು ಬಿಟ್ಟು ಗಂಡನ ಬಳಿ ಬಂದ ಆಂಟಿ. ಸ್ವಂತ ಅಳಿಯನ ಜೊತೆ ಎಸ್ಕೇಪ್ ಆಗಿದ್ದ ಅತ್ತೆ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಮುದ್ದೇನಹಳ್ಳಿ ಗ್ರಾಮದಲ್ಲಿ ಘಟನೆ. ಶಾಂತ ಎಂಬ ಐವತ್ತೈದರ ಆಂಟಿ ಜೊತೆ ಓಡಿ ಹೋದ ಇಪ್ಪತ್ತೈದರ ಯುವಕ ಗಣೇಶ್. ಚನ್ನಗಿರಿ ತಾಲೂಕಿನ ಮರವಂಚಿ ಗ್ರಾಮದ ಗಣೇಶ್ ಐವತ್ತೈದರ ಆಂಟಿ ಶಾಂತ ಜೊತೆ ಎಸ್ಕೇಪ್. ಈಗ ಗಣೇಶ್ನನ್ನು ಬಿಟ್ಟು ತಾನೊಬ್ಬಳೇ ಗಂಡನ ಮನೆಗೆ ಬಂದ ಆಂಟಿ. ಗಣೇಶ್ ಜೊತೆ ನಾನು ಹೋಗಿಲ್ಲ ಎಂದು I drama. ಕಳೆದ ಹದಿನೈದು ದಿನಗಳ ಹಿಂದೆ ಮುದ್ದೇನಹಳ್ಳಿಗೆ ಬಂದ ಆಂಟಿ ಗಂಡ ಮತ್ತು ಮಲಮಗಳ ಜೊತೆ ಗಲಾಟೆ. ಗಣೇಶ್ ಮಿಸ್ಸಿಂಗ್ ಎಂದು ಆತನ ತಂದೆ ತಾಯಿಯಿಂದ ಚನ್ನಗಿರಿ ಠಾಣೆಗೆ ದೂರು. ಏನಿದು ಕೇಸ್? ಮುದ್ದೇನಹಳ್ಳಿ ಗ್ರಾಮದ ನಾಗರಾಜ್ ಎರಡನೇ ಪತ್ನಿ ಶಾಂತ. ನಾಗರಾಜ್ ಎರಡನೇ ಪತ್ನಿಯಾಗಿ ಹದಿಮೂರು ವರ್ಷದ ಹಿಂದೆ ಶಾಂತ ಮದುವೆಯಾಗಿದ್ದಳು. ನಾಗರಾಜ್ ಮೊದಲ ಪತ್ನಿಗೆ ಎರಡು ಹೆಣ್ಣು ಮಕ್ಕಳಿದ್ದವು. ನಾಗರಾಜ್ ಜೊತೆ ಮೊದಲ ಮಗಳು ಹೇಮಾ ಇದ್ದಳು. ನಾಗರಾಜ್ ಹೇಮಳ ಮದುವೆಯನ್ನ ತನ್ನ ಸಹೋದರಿ ಮಗ ಗಣೇಶ್ ಜೊತೆ ಅದ್ಧೂರಿಯಾಗಿ ಮದುವೆ ಮಾಡಿಕೊಟ್ಟಿದ್ದ. ಮದುವೆ ಮಾಡಿಕೊಟ್ಟ ಹದಿನೈದು ದಿನಕ್ಕೆ ಗಣೇಶ್ ತನ್ನ ಮಲತಾಯಿ ಜೊತೆ ಅಕ್ರಮ ಸಂಬಂಧ ಹೊಂದಿರೋದು ಬೆಳಕಿಗೆ. ಮೊಬೈಲ್ನಲ್ಲಿ ಅಶ್ಲೀಲ ಮೆಸೇಜ್ ಅವರ ಸಂಬಂಧದ ಬಗ್ಗೆ ಬೆಳಕಿಗೆ. ವಿಚಾರ ಗೊತ್ತಾಗುತ್ತಿದ್ದಂತೆ ಹಣ ಆಭರಣ ಕದ್ದು ಶಾಂತ ಅಳಿಯನ ಜೊತೆ ಎಸ್ಕೇಪ್. ಈ ಬಗ್ಗೆ ಚನ್ನಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.